ಬರೋ ಗಂಟೆ ಯಾರ ತಾವು ಮಾತಾಡಲ್ಲ. ನಾ ಬಂದ್ಮೇಲೆ ನಾ ಎಲ್ಲರಿಗೂ ಬೈಕೊಂಡು ಹೋಗ್ತಾನೆ ರೋಡಲ್ಲಿ. ಫುಲ್ಲು ಪ್ಯಾಕ್ ಆಗ್ಬಿಟ್ಟು ಬಂದಿದ್ದೀನಿ. ಚಳಿಗೆ ಆಗ್ಬಾರ್ದು ಅಂದ್ಬಿಟ್ಟು ಜರ್ಕಿನ್ನು ಟೊಪ್ಪಿ ಗಿಪ್ಪಿ ಎಲ್ಲ ಹಾಕೊಂಡು ಒಂದೇ ನೀಟಾಗಿ ಪ್ಯಾಕ್ ಆಗಿದ್ದೀನಿ. ಇವಾಗ ಟ್ರೈನ್ ಬರಬೇಕು, ಬಂತು ಟ್ರೈನು, ಹೊರಡೋದು ಇವಾಗ. ಮೆಟ್ರೋದಲ್ಲಿ ಹೋಗೋಣ ಅಂದ್ಬಿಟ್ಟು ಇಲ್ಲಿಂದ ಶಿಸ್ತಾಗಿ ಹೊರಟಿದ್ದೀನಿ ಇವಾಗ. ಒಂದು ರವಿ ಆ ಕಡೆಯಿಂದ ಬರ್ತಾವನೆ, ಮೆಟ್ರೋದಲ್ಲಿ ಹೋಗೋಕ್ಕೆ ನಿಂತ್ಕೊಂಡೆ. ಮೆಟ್ರೋ ಸ್ಟೇಷನ್ಗೆ ಬಂದು ಟಿಕೆಟ್ ತಗೊಂಡಿದ್ದೀನಿ ವೈಟ್ ಫೀಲ್ಡ್ಗೆ. ವೈಟ್ ಫೀಲ್ಡ್ಗೆ ಹೋಗ್ಬೇಕು ಇಲ್ಲಿಂದ. ಚಳಿ ಬೇರೆ, ಬೆಂಗಳೂರು ವೆದರು, ಈ ಕಡೆಯಿಂದ ಚಳಿ, ಆ ಕಡೆಯಿಂದ ಸೆಕೆ, ಒಳ್ಳೆ ಹಿಂಸೆ ಆಗ್ಬಿಟ್ಟೈತೆ. ಟ್ರೈನ್ ಬಂತು. ವೈಟ್ ಫೀಲ್ಡ್ವರೆಗೂ ಡೈರೆಕ್ಟಾಗಿ ಟ್ರೈನ್ ಇದೆ. ಟ್ರೈನ್ ಹತ್ತು ಹೋಯ್ತಾ ಇರೋದೆ, ಹತ್ತೋದು ಯಾವ್ದು ಇಳಿಯೋದು ಯಾವ್ದು ಗೊತ್ತಾಗಲ್ವಲ್ಲಪ್ಪ ಇಲ್ಲಿ. ಇವಾಗ ಮೆಟ್ರೋ ಇಳಿದು ಬಂದೆ ಇಲ್ಲಿಗೆ ಬಸ್ ಹತ್ರ. ಇವನು ರವಿ ಪೆಂಗ್ ನನ್ನ ಮಗ, ಇವ್ನು ನಂಬ್ಕೊಂಡ್ರೆ ಪಿಕಪ್ಗೆ 5:45 ಗಾಡಿ ಬಿಟ್ಟವನು, ಇನ್ನ ಹೋಯ್ತಾನೆ ಅವನು. ಯಾರು ಲೈಟ್ ಬೇರೆ ಹಾಕೋತಾನೆ, ಅವ್ನ ಮಗ ಬೇರೆ ತೋರ್ಸ್ಕೊಳಕ್ ಇಲ್ಲಿ.
ಈಗ ಒಂದ್ ಹೇಳ್ತೀನಿ ಕಲ್ಸ್ಕೊ, ಜಾಮ್ ಎಷ್ಟಾಗೈತೆ ಅಂತ ಬೆಂಗಳೂರಲ್ಲಿ ಮಳೆ ಹೋದ್ರೆ ನೋಡೋ ವಿಲೇಜ್ ಜಾಮು.
ನಾನು ಅವಾಗ ಎಷ್ಟು 8:45 ಬಿಟ್ಟೆ, ಮೆಟ್ರೋ ಹತ್ಬಿಟ್ಟು ಬಂದ್ಬಿಟ್ಟೆ.
ಅದು ನಮ್ ಚಿಲ್ಕೋಡಿಂದ ಗೊತ್ತಾ ರೈಟಾ?
ಮಿಕ್ಕಿದ ಗಾಡಿಗಳೆಲ್ಲ ಹೋಗವೆ, ನಮ್ದು ಗಾಡಿ ಮಾತ್ರ ಹೋಗಿಲ್ಲ, ಇನ್ನ ಹೋಯ್ತಾ ಇದೀವಿ. ಸ್ವಲ್ಪ ಬೇಗ ಹೋಗ್ಬೇಕು. ಇದು ನೋಡ್ರೆ ಗಲ್ಲಿ ಪಲ್ಲಿ ಇದಂಗೆ ಐತೆ, ಏನು ಮಾಡೋದು ಗೊತ್ತಿಲ್ಲ. ಸಿಟಿ ಇನ್ನೇನು ಸ್ವಲ್ಪ ದೂರ ಐತೆ, ಇನ್ನ 3.6 ಕಿಲೋಮೀಟ್ರ್ ಐತೆ. ಹೋಯ್ತಾ ಇದೀವಿ, ಸ್ವಲ್ಪ ಬೇಗ ಹೋಗ್ಬೇಕು. ಹೇಳ್ಕೊಂಬ ಆ ಕಡೆಗೆ. ಹಾಂ, ರೈಟ್ ರೈಟ್. ಅವ್ನು ಕೈ ತೋರ್ಸೋದು ಏನಕ್ಕೋ ಪೆಂಗಡ.
ಇಂಡಿಕೇಟರ್ ಹಾಕಿರೋ ಬತ್ತಿಯಲ್ಲೋ.
ಹಾಂ, ರೈಟ್. ನಾನು ಬರೋವರೆಗೂ ಏನು ಮಾತಾಡಲ್ಲ, ನಾನು ಬಂದಮೇಲೆ ಅವ್ರವ್ರು ಬೈಕೊಂಡು ನಿಂತ್ಕೊಂಡು. ನಾನು ಬರಲಿಲ್ಲ ಅಂದ್ರೆ ಯಾರಿಗಾನ ಇಕ್ಬಿಡ್ತಾರಲ್ಲ ಸರಿಯಾಗಿ, ಯಾರು ಸರಿಯಾಗಿ ಕೊಟ್ಬಿಡ್ತಾರೆ ಅಂತ ಭಯ ನನ್ನ ಮಗ.
ನಾನು ಏಕ್ಸ ಬೈಯೋದೇ ರೋಡಲ್ಲಿ.
ನಾನು ಬರೋ ಗಂಟೆ ಯಾರ ತಾವು ಮಾತಾಡಲ್ಲ.
ಅಯ್ಯೋ, ಆ ಭಯ ಎಲ್ಲ ಇಲ್ಲ ನಮ್ಗೆ.
ನಾನು ಬಂದಮೇಲೆ ನಾ ಎಲ್ಲರಿಗೂ ಬೈಕೊಂಡು ಹೋಗ್ತಾನೆ ರೋಡಲ್ಲಿ.
ನನಗೆ ಭಯ.
ಪಿಕಪ್ಗೆ ಅಂತ ಬಂದು ಪಿಕಪ್ ಮಾಡ್ಕೊಂತ ಇದೀವಿ ಇವಾಗ. ಇಲ್ಲಿ ಪಿಕಪ್ ಬಂದು ಯಾವ ಸ್ಕೂಲು ಅಂತ ಗೊತ್ತಿಲ್ಲ, ನಾವು ರೋಡಲ್ಲೇ ಹಾಕೊಂಡು ಜಾಗ ಸಿಕ್ಕಿಲ್ಲ ಅಂದ್ಬಿಟ್ಟು ಇರಿ ಹಂಗೆ ಹೇಳ್ಬಿಡ್ತೀನಿ ಯಾವ ಸ್ಕೂಲು ಅಂತ. ಇದು ಗೌರ್ಮೆಂಟ್ ಸ್ಕೂಲ್ ಇರಂಗೈತೆ, ಸ್ಕೂಲ್ ಮಕ್ಕಳದ್ದು ಪಿಕಪ್ಪು.
ಸದರಮಂಗಳ ಸ್ಕೂಲ್, ಸದರಮಂಗಳ ಸ್ಕೂಲ್ ಅಂತ ಇಲ್ಲೇ ಹಾಕವ್ರೆ, ಸಾದರಮಂಗಳ ಅಂತ. ಪಿಕಪ್ ಮಾಡಿಕೊಂಡು ಇವಾಗ ಹೊರಡ್ಬೇಕು. ಇನ್ನು ಮೂರು ಗಾಡಿ ಆ ಕಡೆ ಐತೆ, ಒಟ್ಟು ನಾಲ್ಕು ಗಾಡಿ ಹೋಯ್ತಿರೋದು. ನೋಡೋಣ. ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು ಬಂಕಲ್ಲಿ ನಿಲ್ಸ್ಕೊಂಡು ಡೀಸೆಲ್ ಹಾಕ್ಸ್ತಾ ಇದ್ದೀವಿ. ಇವಾಗ ಸದ್ಯಕ್ಕೆ 25,000 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂತೀವಿ. ಗೋಕರ್ಣ ಇದೆಲ್ಲ ಇದೆ. ಇನ್ನೊಂದು ಮೇಘಾಶ್ರೀ ಗಾಡಿ ಇದೆ, ಆ ಗಾಡಿನೂ ಡೀಸೆಲ್ ಹಾಕ್ಸ್ಕೊಂತೈತೆ. ಇನ್ನೆರಡು ಗಾಡಿ ಎಲ್ಲ ಮುಂದೆ ಹೋಗಿದ್ದಾವೆ. ಇನ್ನೊಂದು ಬಂಕಲ್ಲಿ ಡೀಸೆಲ್ ಹಾಕ್ಸೋಕ್ಕೆ ಎರಡು ಇಲ್ಲಿ ಹಾಕ್ಸ್ಕೊತಾ ಇದ್ದೀವಿ. ಹಾಕ್ಸ್ಕೊಂಡು ಸೀದಾ ಹೊರಡಬೇಕು. ನಂದು ಎಲ್ಲರನ್ನು ವೀಡಿಯೋ ಮಾಡ್ಬೇಕಾದ್ರೆ ಏನೋ ಮಾಡ್ತಾನೆ ಅನ್ನೋ ಥರ ನೋಡ್ಬಿಡ್ತಾರಪ್ಪ ಅಂತ ಭಯ. ಅದಕ್ಕೆ ವೀಡಿಯೋ ಮಾಡೋಕೆ ಒಂದು ಸ್ವಲ್ಪ ಮುಜುಗರ. ಇವಾಗ ಯಾರೋ ಒಂದು ಕಮೆಂಟ್ ಹಾಕೋರು, ವಿಡಿಯೋ ಚೆನ್ನಾಗಿ ಮೂಡಿ ಬಂದಿದೆ. Thank you, thank you brother. ಏಯ್ ಸುಮ್ಮನಿರೋ ಲವ್, ನಿನ್ನ ಚೀಟ್ನೆ ಕೆಲಸ ಮಾಡಬೇಡ. ಕರೆಕ್ಟಾಗೈತೆ ಗ್ಲಾಸ್, ಸುಮ್ಮನಿರು ರವಿ, ಏನು ಬೇಡ. ಇಲ್ದಾರೋ ಕೆಲಸಗಳೇ ಮಾಡಕ್ಕೆ ಹೋಗೋದು ಇವ್ನು ರವಿ. ನಿನ್ನ ಕಣ್ಗೊಡ್ಕೊ, ನಿನ್ನ ಕಣ್ಗೆ ಹೊಡ್ಕೊ, ನಿನ್ನ ಕಣ್ಗೋ ಮುಗ್ಗ ಹೊಡ್ಕೊಳ್ಳೋ. ನಾರ್ಮಲ್ ನೀರು, ಅದಕ್ಕೆ ಸೋಪ್ ಹಾಕಿಲ್ಲ ಅವರು. ಇವಾಗ ಇದ್ರ ಕಡೆಯಿಂದ ಹೋಗ್ತಿದ್ದೀವಿ, ಹೊಸಕೋಟೆ ಟೋಲು. ಹೊಸಕೋಟೆ ಟೋಲ್ ಬಿಟ್ಬಿಟ್ಟು ಮುಂದೆ ಒಂದು ಟೋಲ್ ಹೊಸದು ರೋಡ್ ಆಗಿದೆಯಲ್ಲ, ಆ ರೋಡಲ್ಲಿ ಹೋಗ್ತಿದ್ದೀವಿ. ಡೈರೆಕ್ಟ್ ದಾಬಸ್ಪೇಟೆ ರೀಚ್ ಆಗುತ್ತೆ ಈ ರೋಡು. ಈ ರೋಡಲ್ಲಿ ಹೋಗ್ಬಿಟ್ರೆ ದಾಬಸ್ಪೇಟೆಗೆ ಹೋಗಿ ಅಲ್ಲಿ ಎಂಟ್ರ್ ಆಯ್ತೀವಿ. ಅಲ್ಲಿಂದ ಮಿಕ್ಕಿದ್ದು ಮಾಮೂಲಿ ಸೇಮ್ ರೋಡು, ಮೊನ್ನೆ ಹೋಗಿದ್ದು ರೂಟು, ಅದೇ ರೂಟಲ್ಲಿ ಹೋಗೋದು ಇವಾಗ. ಸದ್ಯಕ್ಕೆ ಇವತ್ತಿನ ಟ್ರಿಪ್ಪಲ್ಲಿ ನಾಲ್ಕು ಗಾಡಿ ಇದ್ದಾವೆ. ನಾಲ್ಕು ಗಾಡಿನೂ ಒಂದೇ ಕಡೆ ಟ್ರಿಪ್ಪು. ಎಲ್ಲ ಗೌರ್ಮೆಂಟ್ ಸ್ಕೂಲ್ ಹುಡುಗರುಗಳು ಕರ್ಕೊಂಡು ಹೋಗ್ತಾ ಇದ್ವಿ. ಆಲ್ರೆಡಿ ಮೊದಲೇ ಎಚ್ಚರಿಕೆ ಕೊಟ್ಬಿಟ್ಟಿದ್ದೀವಿ ಟೀಚರ್ಗಳಿಗೆ, ನೀವು ಜವಾಬ್ದಾರಿ ನೋಡ್ಕೊಬೇಕು ಅಂತೇಳಿ. ಯಾಕೆಂದರೆ ಮೊನ್ನೆ ಗೋಕರ್ಣ ಮುರುಡೇಶ್ವರದಲ್ಲಿ ಆಗಿದ್ದ ಇನ್ಸಿಡೆಂಟಿಂದ ಎಲ್ಲರಿಗೂ ಮೊದಲೇ ಹೇಳಿದ್ದೀವಿ. ಓಕೆ ಸ್ನೇಹಿತರೆ, ಮುಂದೆ ಹೋಗ್ತಾ ನೋಡೋಣ ಇವತ್ತಿನ ವ್ಲಾಗಲ್ಲಿ ಏನೇನಿರುತ್ತೆ ಅನ್ನೋದನ್ನು. ಬನ್ನಿ. ಇವೇ ಗಾಡಿಗಳು, ಒಂದು ಜೀವಂದು, ಇನ್ನೊಂದು ವಿಶಾಲ್ದು, ಮತ್ತು ಇನ್ನೊಂದು ಮೇಘಶ್ರೀ ವಿಜಯ್ ಅಂದ್ಬಿಟ್ಟು. ಒಟ್ಟು ಮೂರು ಗಾಡಿ, ನಮ್ಮದು ಒಂದು ಆಂಜನೇಯ, ನಾಲ್ಕು ಗಾಡಿ ಹೋಗ್ತಾ ಇದ್ದೀವಿ. ಎರಡು ಗಾಡಿ ಇಲ್ಲಿ ಹೋಯ್ತೈತೆ, ಇನ್ನೊಂದು ಗಾಡಿ ಮುಂದೆ ಹೋಗೈತೆ. ಎಲ್ಲ ಒಟ್ಟಿಗೆ ಇವಾಗ ಡೈರೆಕ್ಟು ಇದಕ್ಕೆ ಹೋಗ್ತಾ ಇದೀವಿ. ಇಲ್ಲಿ ಮುರುಡೇಶ್ವರ, ಮುರುಡೇಶ್ವರ ಅಲ್ಲ, ಗೋಕರ್ಣ ಹೋಗ್ತಾ ಇದೀವಿ ಡೈರೆಕ್ಟ್ ಫಸ್ಟು. ಮಿಕ್ಕಿದ್ದು ನೋಡೋಣ ಏನಿದೆ ಅಂತ. ಸದ್ಯಕ್ಕೆ ಚಿತ್ರದುರ್ಗ ದಾಟಿ ಮುಂದೆ ಬಂದಿದ್ದೀವಿ. ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ನಿಲ್ಲಿಸ್ತು ನಾಲ್ಕು ಗಾಡಿನೂ. ಇನ್ನೊಂದು ಗಾಡಿ ಬರಬೇಕು, ವೆಯ್ಟ್ ಮಾಡ್ತಿದ್ದೀವಿ. ಟೀ ಕುಡ್ಕೊಂಡು ಇವಾಗ ಇಲ್ಲಿಂದ ಬರ ರವಿ. ಓಯ್ ಬಾ, ಬ್ರೆಡ್ ತಿನ್ಕೊಂಡು ಬರೀ ಗಾಡಿ ಓಡಿಸಿಯ ಬಾರೋ ಬಾ. ಎಲ್ಲ ನಿಲ್ಸವ್ರೆ ಆ ಕಡೆ ನಿಲ್ಸಿ ಟೀ ಕುಡಿಯೋಣ ಅನ್ಕೊಂಡು ಹೋಗ್ತಿದ್ದೀವಿ. ಗಾಡಿ ಕಾಣ್ಕೊಳೋಣ ಆಚೆ.
ಇದೊಂದು ಗಾಡಿ, ಇಲ್ಲಿ ಒಂದು ಗಾಡಿ ಇದೆ. ಇವಾಗ ಟೈಮು 4 ಗಂಟೆ ಆಗಿದೆ. 4 ಗಂಟೆ 5 ನಿಮಿಷ.
ನಂದು ನಾಳೆ ಸಂಜೆ.
ಚಿತ್ರದುರ್ಗದಲ್ಲಿದ್ದೀವಿ. ಇವಾಗ ಸ್ವಲ್ಪ ಬೆಳಗ್ಗೆ ಬಿಟ್ಟಿದ್ದು ಲೇಟ್ ಆಗಿದ್ರಿಂದ ಇನ್ನು ಇಲ್ಲೇ ಉಳ್ಕೊಂಡು ಚಿತ್ರದುರ್ಗದಲ್ಲೇ. ಇಲ್ಲಾಂದರೆ ಹತ್ತತ್ರ ಶಿವಮೊಗ್ಗ ಹೋಗಿದ್ದ ಮೊನ್ನೆ. 100 ಕಿಲೋಮೀಟರ್ ಡಿಫ್ರೆನ್ಸಲ್ಲಿ ಉಳ್ಕೊಂಡಿದ್ದೀವಿ ನಿನ್ನೆಗೂ ಇವತ್ತಿಗೂ. ನಿನ್ನೆಗಿಂತ ಇವತ್ತು ಪ್ಲೇಸ್ ಜಾಸ್ತಿ ಇದ್ದಾವೆ, ನಾನು ನೋಡಬೇಕು. ಇವಾಗ ನಾನು ರೆಸ್ಟ್ಗೆ ಹೋಗ್ತೇನೆ ಮಲ್ಕೊಳಕ್ಕೆ. ರವಿ ಓಡಿಸ್ತವನೆ. ಓಕೆ, ಮಿಕ್ಕಿದ್ದು ಮುಂದಿನ ವಿಡಿಯೋದಲ್ಲಿ ಬೆಳಗ್ಗೆ ನೋಡೋಣ. ಟಿಫನ್ಗೆ ಅಂತ ನಿಲ್ಲಿಸಿ ಟಿಫನ್ ಎಲ್ಲ ಮುಗೀತಿಲ್ಲಿ. ಭಟ್ರು ಶಾವಿಗೆ ಬಾತ್ ಮಾಡಿದ್ರು. ಭಟ್ರು ಮಾತ್ರ ಶಾವಿಗೆ ಬಾತು ಮತ್ತು ಕೇಸರಿ ಬಾತ್ ಮಾಡಿದ್ರು. ಜೀವನದಲ್ಲಿ ತಿಂದಿರಲಿಲ್ಲ ಅಂತ ಶಾವಿಗೆ ಬಾತ್ ಮಾಡಿದ್ರು. 250 ಜನಕ್ಕಂಟ ಮಾಡಿದ್ರು ಶಾವಿಗೆ ಬಾತು. ಜೀವನದಲ್ಲಿ ಅಂತ ಶಾವಿಗೆ ಬಾತು ನೋಡಿದ್ರೆ ನಾನು ಚಿತ್ರಾನ್ನ ನೋಡಿದ್ರೆ ಆ ರೇಂಜ್ ಮಾಡೋರೆ ಭಟ್ರು. ನಾನು ಚೆನ್ನಾಗಿ ಮಾಡಿರ್ಲಿಲ್ಲ ಸ್ನೇಹಿತರೆ. ಏನ ಡ್ರೆಸ್ ಗೀಸ್ ಎಲ್ಲ ಚೇಂಜ್ ಮಾಡ್ಕೊಂಬಿಡಿ, ಜರ್ಕಿನ್ ಮಾತ್ರ ಬಿಚ್ಚಿರೋದಾ? ಜರ್ಕಿನ್ ಮಾತ್ರ ಬಿಚ್ಚಿರೋದಾ ನೀವು?
ಯಾರು?
ಸಲ್ಟಿ ಅದೇ ಡ್ರೆಸ್ ಚೇಂಜ್ ಮಾಡ್ಕೊಂಬಿಡಿ ಅನ್ಕಂಡೆ.
ನಾನ್ ಮಕ್ಕ ತೊಳ್ಕೊಂಬಂದೆ.
ಹಾಂ
ಲಾಕ್ ಮಾಡ್ತಾರೆ.
ಹಾಂ
ಹಾಯ್ ಮಾಡಿ ಎಲ್ಲರೂ. ಮಾಡ್ಲಿ ಮಾಡ್ಲಿ ಬ್ರೋ, ಹಾಯ್ ಮಾಡಿ. Hi hi hi.
Hi hi.
Tiffin ತಿಂದ್ರೆ ಮನೇಲಿ ಒಂದು ಫೋಟೋ ಫಿಕ್ಸು.
Photo fix. ಇನ್ನು 2 ದಿನ ಅಷ್ಟೇ, ಇವತ್ತೊಂದಿನ ಲೂಸ್ ಮೋಷನ್ ಸ್ಟಾರ್ಟ್ ಆಗ್ಬಿಡ್ಬೋದು. ನಾವು ಯಾವುದೋ ಇದು ಆಶ್ರಮ ಹತ್ರ ತಗೊಂಬಂದವ್ರ ಗಾಡಿ, ಯಾವ ಆಶ್ರಮ ಹತ್ರ ತಗೊಂಬಂದವ್ರ ಗೊತ್ತಿಲ್ಲ. ರವಿ ಓಡಿಸ್ತಿದ್ದಾರೆ ರಾತ್ರಿಯಲ್ಲಿ. ಇಲ್ಲ ಹೆಂಗ್ ಹೋಗ್ಬೇಕಪ್ಪ ಇಲ್ಲಿ? ರಾಂಗ್ ದಾರಿಗೆ ಹೋಗ್ಬಿಟ್ಟೆ ನೋಡ್ಕೊಳ್ಳೋ. ಆಶ್ರಮದ ಹತ್ರ ತಗೊಬಂದು ಹಾಕಿದೀವಿ, ನೋಡಿಲ್ಲ ಇವು ಯಾವತ್ತು ಬಂದಿಲ್ಲ ಬೇರೆ. ದುರ್ಗಾಂಬ ದೇವಸ್ಥಾನ ಅಂತ ಬೋರ್ಡ್ ಇದೆ, ವರದಹಳ್ಳಿ ದುರ್ಗಾಂಬ ದೇವಸ್ಥಾನ. ಓ ಶ್ರೀಧರ ಆಶ್ರಮ ನೀನು? ಓ ಶ್ರೀಧರ ಆಶ್ರಮ ಗೊತ್ತು ನನ್ಗೆ, ಗೊತ್ತು ಬಿಡ, ಬಂದಿದ್ದೀನಿ, ಶ್ರೀರಸೋಗಿ ಬಂದಿದ್ದೀನಿ. ಶ್ರೀಧರ ಆಶ್ರಮ ಸ್ನೇಹಿತರೆ, ನೀವು ಶ್ರೀಧರ ಆಶ್ರಮದವ್ರು ಯಾರ್ಯಾರು ಇದ್ದೀರಿ ಈ ಕಡೆ ಒಂದು ಕಮೆಂಟ್ ಹಾಕಿ, ನಿಮ್ಗೆ ಹತ್ರನಾ ದೂರನ ಅಂತ. ರವಿಕುಮಾರ್ ಓಡಿಸ್ತಾನೆ ನೈಟಿಂದ. ನೈಟ್ ಅಂದ್ರೆ ಏನು ಫುಲ್ ನೈಟ್ ಅಲ್ಲ, 5 ಗಂಟೆಯಿಂದ.
ಕೊಟ್ಟಿದ್ದೆ, ಮಲ್ಕೊಂಬಿಟ್ಟಿದ್ದೆ. ನಂಗೆ ನಿದ್ದೆ ಚೆನ್ನಾಗಿ ಬಂದಿತ್ತು, ಮಲ್ಗ್ಬಿಟ್ಟಿದ್ದೆ. ಇವಾಗ ಹೋಗ್ತಾ ಇದ್ದೀವಿ ಸ್ನೇಹಿತರೆ, ಟುವರ್ಡ್ಸ್ ಯಾವ ಕಡೆ ಅಂತ ನೋಡೋಣ.
ನಾಯ್ಕೆ ಈ ಚಪ್ಪಲಿ.
ರವಿಕುಮಾರು ಗಾಡಿ ಓಡಿಸ್ತಾ ಇದ್ದಾನೆ. ಇವಾಗ 1 ಅವರ್ ಘಾಟಲ್ಲಿ ಇದ್ದೀವಿ ನಾವು. ನಾವು ಕ್ಯಾಮ್ರಾ ಎತ್ತವನ್ ಮಕ್ಕದ ಕಡೆ ಹೇಗೆ ಇಲ್ಲಪ್ಪ. ಥೂ. ಮುಖ ಸವರ್ಸ್ಕೊಳೋದೇನು, ತಲೆ ಸವರ್ಕೊಳೋದೇನು, ಅದಕ್ಕೆ ಅವನ ಕಡೆ ಕ್ಯಾಮ್ರಾ ತಿರ್ಗ್ಸೋದೇ ಬಿಟ್ಬಿಡ್ತೀವಿ.
ಅಭಿಮಾನಿಗಳೇ ನನ್ನ ದೈವ. ಏ ಎದಕ್ಕೆ ಹಿಂಗ್ ಕುಂತಿ ನೋಡ್ದಾಗ
ಅಪ್ಪ ವಿಶಾಲ್ ಅಂತೆ, ವಿಶಾಲ್ಗೆ ಏನಾದ್ರು ಹೇಳ್ಬೇಕಂತ ಹೇಳ. ಹುಡುಗ ಕಮೆಂಟ್ ಹಾಕಿದ್ದ ನನ್ ಬಗ್ಗೆ.
ವಿಶಾಲ್ಗೆ
ಹಾ, ನನ್ ಬಗ್ಗೆ ಏನಾದ್ರು ಹೇಳ್ಸೋಣ ಅಂತ.
ಇವನ್ ಬಂದು ಬಂದು ಬೇಟೆ ಆಡ್ತಿ.
ಬಂದೂಕ್ ಹಿಡ್ಕೊಂಡು ನಿಂತಿಲ್ಲ ಮಂಗ್ಯನ್ ಮಗ.
ವಿಶಾಲ್ ವಿಶಾಲ್ ಏನಂತ ಕಮೆಂಟ್ ಹಾಕಿದಾರಪ್ಪ?
ವಿಶಾಲು ನನ್ನ ಬಗ್ಗೆ ರವಿ ಅಣ್ಣನ ಬಾಯಲ್ಲಿ ಏನಾದ್ರು ಹೇಳ್ಸಿ, ಅವನು ಕಲ್ಗಚ್ ಬೈಲಿ ಅಂತ ಹೇಳಿದ್ರು.
ನಾವು ನೋಡೇ ಇಲ್ವಲ್ಲ ನಾನು ವಿಶಾಲ್ನ.
ವಿಶಾಲ್ನ ನೋಡೇ ಇಲ್ಲ ಅಂತ ಅವನು, ಆದ್ರೂ ಎರಡು ಮಾತು ಹೇಳ್ತಾವನೆ, ಹೇಳ.
ವಿಶಾಲ್ ಅವರೇ, ನಿಮ್ ಬಗ್ಗೆ ಎರಡು ಮಾತು ಹೇಳಿಕ್ಕೆ ಏನ್ ಇಷ್ಟಪಡ್ತೀನಿ ಅಂದ್ರೆ, ನಿಮ್ ಪ್ರೀತಿ ಅಭಿಮಾನ ಹಿಂಗೆ ಇರ್ಲಿ. ನಮ್ಮ ಗಿರಿ ಬ್ರೋ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಸಿ, ಶೇರ್ ಮಾಡಿ, ಕಮೆಂಟ್ ಮಾಡಿಸಿ.
ಅಯ್ಯೋ ಗ್ಯಾಪಲ್ಲ ಅವಂದು ಹೇಳ್ಕಂತವನವನು, ನನ್ನ ಚಾನಲ್ ಐತೆ ಸಬ್ಸ್ಕ್ರೈಬ್ ಮಾಡಿ ಅಂದ್ಕೊಂಡು.
ಇಲ್ಲ ಇಲ್ಲ,
ವಿಡಿಯೋ ಗಿಡಿಯೋ ಏನು ಹಾಕಿಲ್ಲ, ಸುಮ್ಮನೆ ಒಂದು ಚಾನಲ್ ಕ್ರಿಯೇಟ್ ಮಾಡಿ ಬಿಟ್ಬಿಟ್ಟವನೆ. ಒಂದೇ ಒಂದು ಮಾಡಿ ಹಿಂಗ್ ಮಾಡ್ತಾ ಇದೀನಿ ಬಸ್ ಲಾಗು ಅಂತ ಅಂದ್ಬಿಟ್ಟು ಹಾಕೊಂಡ್ಬಿಟ್ಟವನೆ.
ಮಾಡ್ತೀನಿ ಮಾಡ್ತೀನಿ. ಅಭಿಮಾನಿಗಳ ಒತ್ತಾಯದ ಮೇರೆಗೆ
ಅಭಿಮಾನಿಗಳ ಒತ್ತಾಯದ ಮೇರೆಗೆ
ಖಂಡಿತವಾಗ್ಲೂ ಲಾಕ್ ಸ್ಟಾರ್ಟ್ ಮಾಡ್ತೀನಿ. ನಿಮ್ಮ ಪ್ರೀತಿ
ನಾವು 21ನೇ ತಾರೀಕು ಶಬರಿಮಲೆ ಹೋಯ್ತೀವಿ. ಎಲ್ಲಿಂದ ಅಂದರೆ ನಾಗರಬಾವಿಯಿಂದ. ನಮ್ಮ ರೆಗ್ಯುಲರ್ ಸ್ವಾಮಿಗಳವರು ಆರ ನೋಡಿಬಿಡ್ಕಣ ಕುವಿ ಚಿಟೋ ಅಂತದ್ ಈಗಲೇ ನಮ್ಮನ್ನ ಯಾಕೆ ಅಯ್ಯೋ ಅನಿಸ್ತ್ಯೋ. ಅವ್ರ ಜೊತೆ ಹೋಯ್ತಾ ಇದೀವಿ. ಅವಾಗಿಂದ ಲಾಕ್ ಸ್ಟಾರ್ಟ್ ಮಾಡ್ತಾನಂತ ಇವನು. ಅದೇನು ಮಾಡ್ತಾನೆ ಅನ್ನೋದನ್ನ ನಾನು ವೀಕ್ಷಿಸಿ ನೋಡಬೇಕು. ಓಕೆ ಸ್ನೇಹಿತರೆ, ಮುಂದೆ ಹೋಗ್ತಾ ಸಿಗೋಣ. ಇನ್ನು ಇಲ್ಲಿ ಬಂದು 1 ಅವರ್ ಹತ್ತತ್ರ ಇದಕ್ಕೆ ಅಂತ ನಿಲ್ಸ್ಕೊಂಡಿದ್ದ ಏನೋ ಹೆಂಗ್ ಬಿಡು ತೋರ್ಸೋಣ ಅಂದ್ಬಿಟ್ಟು ಹುಡುಗರಿಗೆ. ಏನು ವಾಮಿಟ್ ಮಾಡೋರೆ ಮಾಡೋರೆ ಭಯಂಕರ ಮಾಡಕ್ಕಾರ ಗುರು. ನಮ್ಮ ಗಾಡಿ ಕಲರ್ ಚೇಂಜ್ ಮಾಡ್ಬಿಟ್ರು ನೋಡ್ರಿ ಇಲ್ಲಿ. ಎರಡು ಟ್ರಿಪ್ಪಿಂದ ಗಾಡಿ ಬೇರೆ ತೊಳೆದಿಲ್ಲ. ಹೋದ ಟ್ರಿಪ್ಪಲ್ಲಿ ಏನು ಅಷ್ಟು ವಾಮಿಟ್ ಇರಲಿಲ್ಲ. ಈ ಟ್ರಿಪ್ಪಲ್ಲಿ ಸ್ಕೂಲ್ ಹುಡುಗರುಗಳು ಪಾಪ ಈ ಬಟ್ಟ ಮಾಡ್ಕೊಟ್ಟಿರೋದು ಅವ್ರಿಗೆ ಅಡ್ಜಸ್ಟ್ ಆಗ್ಲಿವೇನೋ, ತಿಂದು ಶಿಸ್ತಾಗಿ ಇದು ಮಾಡ್ಬಿಟ್ಟವ್ರೆ. ವಾಮಿಟ್ ಮಾಡಿ ಬಿಸಾಕವ್ರೆ ಎಲ್ಲ ಗಾಡಿ. ಮೂರು ಗಾಡಿನೂ ವಾಮಿಟಿಂಗೆ ಜಾಸ್ತಿ. ಏನಾಯಿತು ಇವಾಗ ಹತ್ತತ್ರ ಇದೀವಿ, ಹೊರಡಬೇಕು. ಓಕೆ ಸ್ನೇಹಿತರೆ, ಮುಂದೆ ಹೋಯ್ತಾ ಸಿಗೋಣ. ಅವನೇನು ರವಿ ಓಡಿಸ್ತಾನೆ, ನಾನೇ ಓಡಿಸೋದ ನೋಡ್ತೀನಿ. ನಮ್ಮ ಕರಾವಳಿ ಕಡೆ ಏನೋ ಮಾಡ್ತಾವ್ರೆ, ಇದು ಏನು ಅಂತ ಗೊತ್ತಿಲ್ಲ ನನಗೆ. ಯಾರ ಗೊತ್ತಿರೋರಿದ್ರೆ ಒಂದು ಕಮೆಂಟ್ ಹಾಕಿ, ಕರಾವಳಿ ಕಡೆಯವ್ರು ಯಾರು ಗೊತ್ತಿರೋರಿದ್ರೆ ಏನದು ಅಂತ. ಇವಾಗ ಬೋಟಿಂಗ್ ಹತ್ರ ಬಂದು 1 ಅವರ್ ಬೋಟಿಂಗ್ ಅಲ್ಲ ಇದು, ಇದು ಗೋಕರ್ಣದಲ್ಲೇ ಐತೆ. ಗೋಕರ್ಣದ ಹತ್ರ ಬೋಟಿಂಗು. ಈ ಬೋಟಿಂಗ್ ಮುಗಿಸ್ಕೊಂಡು ಮತ್ತೆ ಗೋಕರ್ಣ ಹೋಗ್ಬೇಕು. ಗೋಕರ್ಣ ಹೋಗಿ ಅಲ್ಲೇನಿದೆ ಅಂತ ನೋಡಿ ಮಲ್ಕೊಳ್ಳೋ ಅಂದ್ರೆ ಅಣ್ಣ ಆರಾಮಾಗ ಫೋನ್ ಹಿಡ್ಕೊಂಡು ಕೂತವನೆ.
ಇವಾಗ ನಮ್ಮ ಭಟ್ರು ಟೀಚರ್ಗಳು ಎಷ್ಟು ಗ್ರೇಟ್ ಅಂದರೆ ಊಟ ಮಾಡ್ಕೊಂಬಂದ್ಬಿಟ್ಟವ್ರು ಗ್ಯಾಪಲ್ಲಿ. ನಾವು ಮಲ್ಕೊಂಡಿದೀವಿ, ನಮ್ಗೆ ಎಬ್ಬರಿಸ್ಲೂ ಇಲ್ಲ, ಕಾರ್ಲೂ ಇಲ್ಲ, ಕುಂಬ್ಳು ಇಲ್ಲ, ಹಂಗಾಗೈತೆ ಕತೆ. ನಾವೆಲ್ಲ ನಾವು ಹೋಗ್ಬೇಕಾದ್ರೆ ಇವೆಲ್ಲ ಅರ್ಧ ಗಂಟೆ ನಿಲ್ಸ್ಕೊಂಡ್ಬಿಟ್ರೆ ಊಟಕ್ಕೆ ಅವ್ರ ಟೈಮ್ ಚೆನ್ನಾಗಿರುತ್ತೆ. ಕಸ್ಟಮರ್ಗಳು ನೀವು ಊಟ ಕೊಡ್ಸೋಕ್ಕಾಗಿಲ್ಲ ಅಂದ್ರೆ ಚಿಂತೆ ಇಲ್ಲ, ಡ್ರೈವರ್ಗಳು ಹೇಳ್ಬಿಡ್ರಿ ಊಟ ಮಾಡ್ಕೊಂಬಂದ್ಬಿಡಿ ನಾವು ಊಟ ಮಾಡೋ ಹೊತ್ತಿಗೆ ಅಂತ, ಅವ್ರು ಊಟ ಮಾಡ್ಕೋತಾರೆ. ಹಾಗನ್ಬಿಟ್ಟು ಊಟಕ್ಕೂ ಕರೆಯಲ್ಲ, ಏನೂ ಇಲ್ಲ, ನಿಮ್ಮ ಟೈಮ್ ಕರೆಕ್ಟಾಗಿ ಅಲ್ಲಿ ಕರ್ಕೊಂಡು ಹೋಗ್ಬೇಕು ಇಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋ ಥರ ಇತ್ತು ಅಂತಂದರೆ ಪ್ರಾಬ್ಲಮ್ ಅಲ್ವಾ? ನೀವು ಹೇಳ್ಬೇಕು, ನೀವು ಊಟ ಮಾಡ್ಕೊ ಬನ್ನಿಯಪ್ಪ, ನಾವು ಊಟ ಮಾಡ್ಕೋತೀವಿ ಇಲ್ಲೇನೆ ಅಂತಂದ್ರೆ ಅದೊಂಥರ ಲೆಕ್ಕಾಚಾರ. ನೀವು ಕೊಡಿಸ್ಬೇಕಂತಾನೆ ಏನಿಲ್ಲ, ಎಲ್ಲರೂ ಊಟ ಮಾಡ್ತಾರೆ, ಅವ್ರವ್ರ ದುಡ್ಡಲ್ಲೇ ಮಾಡ್ತಾರೆ, ಸಮಸ್ಯೆ ಇಲ್ಲ. ಕೊಡ್ಸಿದ್ರೆ ಪ್ರೀತಿಯಿಂದ ಕೊಡ್ಸಿದ್ರೆ ತಿಂತಾರೆ, ಆ ಥರ. ಇವಾಗ ಒಂದ್ ಸ್ವಲ್ಪ ಬೇಜಾರಾಯ್ತು ಆ ಥರ ವಿಚಾರದಲ್ಲಿ, ಅದಕ್ಕೆ ಮಾತು ಹೇಳಿದೆ. ನಮ್ಮ ರವಿ ಇಲ್ಲಿ ಬಂದ್ಬಿಟ್ಟು ಸುಳಿ ಚೆಕ್ ಮಾಡ್ತಾನೆ ಹಸಿಗೆ. ಸುಳಿ ಎಲ್ಲ ಐತ್ ನೋಡ್ಲಪ್ಪಿ,
ನೋಡ್ತಾ ಇದ್ದೀನಿ, ಅದೇ ಕಾಡ್ ಸುಳಿತದೆ. ಎತ್ತವ, ಎತ್ತು ಬ್ಯಾಕ್, ಎತ್ತು ಬ್ಯಾಕ್.
ಸುಳಿ ಹುಡುಕ್ತಾವನೆ. ಅಲ್ಲಿ ನಾಯಿಗೆ ಹುಡುಕ್ತಿದ್ದ, ಇಲ್ಲ ಹಸ ಹುಡುಕ್ತಾವನೆ.
ಏಯ್ ತೂ.
ನಾಯಿಗೆ ಸುಳಿ ಹುಡುಕ್ತಿದ್ದ, ಇಲ್ಲಿ ಹಸಿಗೆ ಹುಡುಕ್ತಾವನೆ.
ಗೋಮಾತೆಯನ್ನು ರಕ್ಷಿಸಿ ಮನಿಕೊಂಡೇ ಬಿಡ್ತು ಗೋಮಾತೆ ನೋಡಿ ಸಾವಿರಕ್ಕೆ.
ಹಾ, ಅದು ಹೆಂಗೂ ಮಸಾಜ್ ಬೇರೆ ಮಾಡ್ತಿದ್ದಲ್ಲ, ನೆಮ್ಮದಿ ಸಿಕ್ಬಿಡ್ತು, ಮಲ್ಕೊಂಬಿಡ್ತದು. ಊಟ ಮಾಡಕ್ಕೆ ಅನ್ಬಿಟ್ಟು 4 ಗಾಡಿನೂ ಇಲ್ಲಿ ಹಾಕಿದ್ವಿ. ಇವಾಗ ಊಟಕ್ಕೆ ನಿಲ್ಸಿದ್ವಿ. ಸ್ಕೂಲ್ ಮಕ್ಳುಗಳೆಲ್ಲ ಊಟಕ್ಕೆ ಅಂತ ನಿಂತ್ಕೊಂಡವ್ರು ಲೈನಿಗೆ. ಭಟ್ರು ಸ್ಪೆಷಲ್ಲು ಅದೇನು ಮಾಡೋಣ ಭಟ್ ಮುಂಡೆ ಮಗ ನೇನೇಂದು ಚೆನ್ನಾಗೇ ಮಾಡ್ತಾ ಇಲ್ಲ. ಬೆಳಗ್ಗೆಯಿಂದನೂ ಏನು ಟಿಫನ್ ಅಂತ ಮಾಡೋರು ಪಾಪ ಭಟ್ರು ಸ್ಕೂಲ್ ಮಕ್ಳಿಗೆ ಸುಮ್ಮನೆ ತಿನ್ಸ್ಬಿಡೋದೆ. ಎಲ್ಲ ಲೈನಿಗೆ ನಿಂತ್ಕೊಂಡಾರೆ ಹುಡುಗರುಗಳು ಊಟಕ್ಕೆ. ಊಟ ಮಾಡಿಕೊಂಡು ಇಲ್ಲಿಂದ ಶಿಸ್ತಾಗಿ ಹೊರಟು ಬಿಡೋದು. ಏನು ಇಲ್ಲ ಇಲ್ಲ, ನೀರು ಕಾಣಲ್ಲ. ನೀರು ವೀಲಲ್ಲಿ ಏರ್ ಕಮ್ಮಿ ಆಗಿದೆ, ಅದನ್ನು ನಾನೇ ಓಡಿಸ್ಬೇಕಂತೆ. ಗಾಡಿ ಅಂತೂ ಭಯಂಕರ ಡಿಸೈನ್ ಆಗ್ಬಿಟ್ಟೈತೆ, ಎಲ್ಲ ಹೆಸ್ರು ಗಿಸ್ರು ಎಲ್ಲ ಬರದಿಕ್ಕ ಅವ್ರ ತಗ. ಬಟ್ಟೆ ಕೊಟ್ಟಿರೋ ತೊಳೆದೇ ಬಿಟ್ಟಿರ ನಾವು ಗಾಡಿ ಹುಡುಗರು.
ನಮ್ಮದು ಇನ್ನೂ ಇವತ್ತು ಡ್ರಾಪ್ ಆಗೇ ಇಲ್ಲ. ತುಮಕೂರಿಗೆ ಬಂದು ಟಿಫನ್ ಗಿಫನ್ ಎಲ್ಲ ಮಾಡಿಕೊಂಡು, ನೈಟಲ್ಲಿ ಗೋಕರ್ಣ ಊಟ ಗೀಟ ಮುಗಿಸ್ಕೊ ಬಂದಮೇಲೆ ತುಮಕೂರಿಗೆ ಬಂದು, ತುಮಕೂರಲ್ಲಿ ಬಂದು ಊಟಕ್ಕೆ ಅಂತ ನಿಲ್ಲಿಸ್ಕೊಂಡು ಊಟಕ್ಕೆ ಗೀಟಕ್ಕೆಲ್ಲ ಹಾಕಿದ್ದು. ಹಂಗೆ ತುಮಕೂರು ಸಿದ್ಧಗಂಗಾ ಮಠಕ್ಕೆ ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲಿ ಟಿಫನ್ಗೆ ಅಂತ ಅಲ್ಲಿಗೆ ನಿಲ್ಲಿಸಿದ್ದು, ಆಶ್ರಮಕ್ಕೆ ಟಿಫನ್ಗೆ ಅಂದ್ಬಿಟ್ಟು ಸಿದ್ಧಗಂಗಾ ಮಠ ಮಠದ ಹತ್ರ ಹೋಗಿ ಇವಾಗ ಸೀದಾ ಹೊಸಕೋಟೆ, ಹೊಸಕೋಟೆಯಿಂದ ಹತ್ತತ್ರ ವೈಟ್ ಫೀಲ್ಡು ಡ್ರಾಪ್ ಮಾಡಿಬಿಟ್ಟು ಮನೆ ಕಡೆ ಬರಬೇಕು. ಲೆಕ್ಕಾಚಾರಕ್ಕೆ ಬೆಳಗ್ಗೆ 7 ಗಂಟೆಗೆ ಬರಬೇಕಾಗಿತ್ತು ನಾವು. ಬಿಟ್ಟಿದ್ದೆ ರಾತ್ರಿ 12 ಗಂಟೆ ಆಗೋಯ್ತು. ಇಲ್ಲಿ ಎಲ್ಲ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಬಂದಿದ್ದಕ್ಕೆ ಲೇಟ್ ಆಗ್ಬಿಟ್ಟೈತೆ. ಈ ರೋಡಲ್ಲಿ ಹೋಗ್ತಾ ಇದ್ದೀವಿ. ಅದೇ ದಾಬಸ್ಪೇಟೆ ಟು ಹೊಸಕೋಟೆ ರೋಡ್ ಹೋಗುತ್ತಲ್ಲ, ಆ ರೋಡಲ್ಲಿ ಡ್ರಾಪ್ ಮಾಡ್ಬೇಕು ಇವಾಗ. ನೋಡೋಣ.